ನಾನು ಕೂಡ ನಮ್ಮ ಸಮುದಾಯ ಜನಸೇವಾ ಟ್ರಸ್ಟ್ನ ಕಾನೂನು ಸಲಹೆಗಾರರು, ಹೋರಾಟಗಾರರಾದಂಥ ಚಿಕ್ಕರಾಜು ಕೂಡ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಕೋರ್ತಾ, ಈಗಾಗಲೇ ಅವ್ರು ಹೇಳ್ದಂಗೆ ಈ ಪತ್ರಿಕಾಗೋಷ್ಠಿ, ತುರ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿರುವಂಥ ಉದ್ದೇಶ, ಇವತ್ತು ಸಮುದಾಯ ಜನಸೇವಾ ಟ್ರಸ್ಟು ಮತ್ತು ಮಾಗಡಿ ತಾಲೂಕಿನ ಪ್ರಗತಿಪರ ದಲಿತ ಸಂಘಟನೆಗಳ ಒಕ್ಕೂಟದಿಂದ ಈ ಪತ್ರಿಕಾಗೋಷ್ಠಿ. ಇವತ್ತು ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಇವತ್ತು ರಾಜ್ಯದಲ್ಲಿ ಸ್ವತಂತ್ರ ಬಂದು 78 ವರ್ಷ ಆಗಿದೆ, ಸಂವಿಧಾನ ಬಂದು 75 ವರ್ಷ ಆದರೂ ಕೂಡ ಈ ರಾಜ್ಯದಲ್ಲಿ ಹೆಚ್ಚು ಸಂಖ್ಯೆಯಲ್ಲಿರುವಂಥ, ಈಗ ಕಾಂತರಾಜ್ ವರದಿ ಪ್ರಕಾರ ಹೋದರೂ 1.5 ಕೋಟಿಗೂ ಹೆಚ್ಚು ಜನ SC STಗಳಿದ್ದಾರೆ. SC STಗಳಿದ್ದರೂ ಕೂಡ ಈ ರಾಜ್ಯದಲ್ಲಿ ಒಬ್ಬ ಮುಖ್ಯಮಂತ್ರಿ ಆಗೋಕ್ಕಾಗಿಲ್ಲ, ಒಂದು ಉನ್ನತ ಹುದ್ದೆನ ರಾಷ್ಟ್ರದಲ್ಲಿ ಪ್ರಧಾನಮಂತ್ರಿ ಕೂಡ ಆಗೋಕ್ಕಾಗಿಲ್ಲ. ಅದು ಹೋಗಲಿ ಅಂತ. ಇವತ್ತೇನಾಗ್ತದೆ, ಸಜ್ಜನ ರಾಜಕಾರಣಿಗಳು, ಒಂಥರ ಭ್ರಷ್ಟ ಮುಕ್ತ ರಾಜಕಾರಣಿಗಳು, ಮನುಷ್ಯ ಮನುಷ್ಯನ ಪ್ರೀತಿಸುವಂಥ ಒಂದು ವ್ಯವಸ್ಥೆಯನ್ನು ಬಯಸುವಂಥ ರಾಜಕಾರಣಿಗಳು ಇವತ್ತು ಬದುಕೋದೇ ತುಂಬ ಕಷ್ಟ ಆಗೋಗ್ಬಿಟ್ಟದೇನೋ ಅನ್ನೋ ಆತಂಕ ನಮಗೆ ಕಾಡೋಕ್ಕೆ ಸ್ಟಾರ್ಟ್ ಆಗ್ತದೆ. ಇದು ಯಾಕೆ ಮಾತು ಹೇಳ್ತಿದ್ವಿ ಅಂದರೆ, ಇತ್ತೀಚೆಗೆ ನಮ್ಮ ತುಮಕೂರಿನ ಸಿದ್ದಾರ್ಥ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ಮೇಲೆ ನಮ್ಮ ಜಾರಿ ನಿರ್ದೇಶನ ದಾಳಿ ಮಾಡಿದ್ರು, ಹೋಗಿದ್ರು ಅವರು. ಇದೆಲ್ಲೋ ಒಂದು ಕಡೆ ಏನಾಗ್ತದೆ, ಈ ದಾಳಿ ಮತ್ತು ಇದಕ್ಕಿಂದೆ ಇದೇ ಸಂಸ್ಥೆ ಮೇಲೆ ಇನ್ಕಮ್ ಟ್ಯಾಕ್ಸ್ ಅವರು ಕೂಡ ದಾಳಿ ಮಾಡಿದ್ರು. ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ವ್ಯಕ್ತಿಗಳ ನೇತೃತ್ವದ ಶಿಕ್ಷಣ ಸಂಸ್ಥೆ ಏನಾದರೂ ದೊಡ್ಡ ಶಿಕ್ಷಣ ಸಂಸ್ಥೆ, ಸಾವಿರಾರು ಜನ ಇಂಜಿನಿಯರ್ಗಳನ್ನು, ಸಾವಿರಾರು ಜನ ಡಾಕ್ಟರ್ಗಳನ್ನು, ಕಾನೂನು ಪದವೀಧರನ್ನ ಹೊರಗಡೆ ಔಟ್ಪುಟ್ ಮಾಡ್ತಿರುವಂಥ ಒಂದು ಪ್ರಾಮಾಣಿಕ ಸಂಸ್ಥೆ ಇದ್ದರೆ ಸಿದ್ಧಾರ್ಥ ಸಂಸ್ಥೆ SC ST ಸಂಸ್ಥೆ ಇಡೀ ಸ್ಟೇಟಲ್ಲಿ ಇದೆ, ಒಂದೇ ಹೈಲೈಟ್ ಆಗಿರುವಂಥದ್ದು. ಆದರೆ ಎಲ್ಲೋ ಒಂದು ಕಡೆ ಆಗಿಂದಾಗೆ ಒಂದ್ಸತಿ ಇನ್ಕಮ್ ಟ್ಯಾಕ್ಸ್ ಅವ್ರು ರೈಡ್ ಮಾಡೋದು, ಒಂದ್ಸತಿ ED ಅವ್ರು ರೈಡ್ ಮಾಡೋವಂಥದ್ದು, ಇದು ಒಂಥರ ಅನುಮಾನ ಕೆಡೆ ಮಾಡಿಕೊಟ್ಬಿಟ್ಟಿದೆ. ಹಾಗಾದ್ರೆ ಬೇರೆ ಜಾತಿಯವರೆಲ್ಲ ಶಿಕ್ಷಣ ಸಂಸ್ಥೆಗಳು ಶುದ್ಧ ಹಸ್ತದಲ್ಲಿದ್ದಾರಾ? ಇವತ್ತು ಲಿಂಗಾಯತ್ ಸಂಸ್ಥೆಗಳಿದೆ, ಓಕೆ, ಎಲ್ಲ ಸಂಸ್ಥೆ ಎಲ್ಲರೂ ಸ್ವಾಗತ ಮಾಡ್ತೀವಿ, ಯಾರೂ ವಿರೋಧ ಮಾಡ್ತಿಲ್ಲ. ಆದರೆ ಎಲ್ಲೋ ಒಂದು ಕಡೆ ನಮಗೆ SC ST ಸಮುದಾಯಕ್ಕೆ ಒಂದು ಅನುಮಾನ ಕಾಣಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಇವತ್ತು ರಾಜ್ಯದಲ್ಲಿ ಮುಖ್ಯಮಂತ್ರಿಯ ಹುದ್ದೆಯ ಅರ್ಹತೆ ಇರುವಂಥ ಏಕಮಾತ್ರ ವ್ಯಕ್ತಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಮತ್ತು ಅವರ ಇಷ್ಟು ವರ್ಷಗಳ ಅವಧಿಯಲ್ಲಿ, ಅಂದರೆ 83ನೇ ಇಸ್ವಿಯಿಂದ ಅವರು ರಾಜಕಾರಣದಲ್ಲಿದ್ದಾರೆ, ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಶುದ್ಧ ಹಸ್ತದ ರಾಜಕಾರಣ ಮಾಡ್ತಿದ್ದಾರೆ, ಬುದ್ಧ ಮನಸ್ಸಿನ ರಾಜಕಾರಣವನ್ನು ಮಾಡ್ತಿದ್ದಾರೆ. ಇವ್ರ ಮೇಲೆ ಈಗಾಗಲೇ ಆ ಮುಖಂಡ ಆ ಪಕ್ಷದಲ್ಲೂ ಕೂಡ ಮುಂದಿನ ಭಾವಿ ಮುಖ್ಯಮಂತ್ರಿ ಅನ್ನೋ ಒಂದು ಬಿಂಬಿಸ್ತಾ ಇದ್ದಾರೆ. ನಮ್ಗೇನು ಕಾಡಕ್ಕೆ ಸ್ಟಾರ್ಟ್ ಆಗಿದೆ ಅಂದರೆ, ಇವರು ಮುಖ್ಯಮಂತ್ರಿ ಆಗೋ ಹುದ್ದೆನ ತಡೆಯೋದಕ್ಕೋಸ್ಕರ ಏನಾದರೂ ರಾಜಕೀಯ ಇವಾಗ ಏನಾಗ್ತಾ ಇದೆ, ಕೇಂದ್ರ ಸರ್ಕಾರ ಕೂಡ ED raid ಮಾಡೋದು ಡ್ಯೂಟಿ ತಪ್ಪಲ್ಲ, ಅದು ನಿಷ್ಪಕ್ಷವಾಗಿ ಮಾತು ಮಾಡಬೇಕು. ವಿರೋಧಿಗಳನ್ನು ಮಾತ್ರ ಇಡಿಗೆ ಬಲಿಪಶುಗಳನ್ನು ಮಾಡುವಂಥದ್ದು, ಅದರಲ್ಲೂ ಮುಂಚೂಣಿ ನಾಯಕರನ್ನ ಬಲಿಪಶು ಮಾಡುವಂಥದ್ದು, ಅದರಲ್ಲೂ ಸಾವಿರಾರು ವರ್ಷಗಳಿಂದ ಊರ ಆಚೆ ಇದ್ದಂಥ ಜನ ಇವಾಗ ಇನ್ನೂ ಎಂಟ್ರೆನ್ಸ್ ತಗೊಳ್ತಿದ್ದಾರೆ, ಇನ್ನೂ ಊರು ಮುಂದಕ್ಕೆ ಬಂದಿಲ್ಲ. ದೇವಸ್ಥಾನ ಮುಂದೆ ನಿಂತಿದ್ದಾರೆ ಹೊರತು ಗರ್ಭಗುಡಿಗೆ ಬಂದಿಲ್ಲ. ಮುಂದೆ ನಿಂತಿರೋದನ್ನೇ ಸಹಿಸ್ಕೊಳ್ಳೋಕ್ಕಾಗದೆ ಅಮಾನವೀಯಾಗಿ ಈ ಥರ ಅಧಿಕಾರ ದುರುಪಯೋಗ ಮಾಡೋದನ್ನು ನಮ್ಮ ಸಮುದಾಯ ಜನಸೇವಾ ಟ್ರಸ್ಟ್ ಅಷ್ಟೇ ಅಲ್ಲ, ಸಮಸ್ತ ದಲಿತ ಜನಾಂಗ ಖಂಡಿಸ್ತದೆ ಅಂತ ಹೇಳ್ತಾ, ಇದು ಎಲ್ಲೋ ಒಂದು ಕಡೆ ಆಳುವ ವರ್ಗ ಕೂಡ ನಮಗೊಂದು ಅನುಮಾನ ಕಾಡ್ತಿದೆ. ಆಳುವ ವರ್ಗದಲ್ಲೂ ಕೂಡ ಯಾರಾದರೂ ಮುಖ್ಯಮಂತ್ರಿ ಹುದ್ದೆ ಸ್ಪರ್ಧಿಗಳೇನಾದ್ರು ಪರೋಕ್ಷವಾಗಿ ಸಹಾಯ ಮಾಡ್ತಾವ್ರ ಅನ್ನೋ ಆತಂಕನೂ ಬಂದ್ಬಿಟ್ಟಿದೆ. ಈ ಹಿನ್ನೆಲೆಯಲ್ಲಿ ಪರಮೇಶ್ವರ್ ಅವರ ಸಂಸ್ಥೆ ಮೇಲೆ ನಡೆದಂಥದ್ದು. ಈಗ ಬಂದಿದ್ರು ಇಡಿಯವರೇನೋ 2 ದಿನ ತನಿಖೆ ಮಾಡಿದ್ದಾರೆ ಅಂತ ಪಾಪ. ಅವರು ಕೂಡ ಎಂಥ ಸಜ್ಜನ ವ್ಯಕ್ತಿ ಅಂದರೆ ಎಲ್ಲ ರೀತಿ ಸಂಪೂರ್ಣ ಸಹಕಾರ ನೀಡ್ತೀವಿ ಅಂತ ಹೇಳಿದ್ರು, ನೀಡವ್ರೆ. ಇವತ್ತು ಕೂಡ ಯಾವುದೂ ಕೂಡ ಒಂದು ತಪ್ಪು ಅಂತ ಬಂದಿಲ್ಲ. ಈ ಹಿನ್ನೆಲೆಯಲ್ಲಿ ಅವರ ರಾಜಕೀಯ ಜೀವನವನ್ನು ಮೊಟಕುಗೊಳಿಸುವಂಥ ಒಬ್ಬ ದಲಿತ ವ್ಯಕ್ತಿ ಮುಖ್ಯಮಂತ್ರಿ ಆಗುವಂಥ ಅವಕಾಶವನ್ನು ತಡೆಯೋದಕ್ಕೋಸ್ಕರ ಕೆಲವು ಜಾತಿ ಮನಸ್ಸಿನ ವ್ಯಕ್ತಿಗಳು, ಕೋಮು ಮನಸ್ಸಿನ ವ್ಯಕ್ತಿಗಳು ಈ ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ ಅನ್ನೋ ಆತಂಕ ಕಾಡ್ತಾ ಇದೆ. ನಾವು ಈ ಪತ್ರಿಕಾಗೋಷ್ಠಿಯ ಮೂಲಕ ಮಾಗಡಿಯ ಸಮಸ್ತ SC STಗಳ ಪರವಾಗಿ ಮೊನ್ನೆ ಪರಮೇಶ್ವರ್ ಅವರಿಗೆ ನಿಮ್ಮಿಂದ ನಾವೆಲ್ಲ ಇದ್ದೀವಿ, ಇಡೀ ರಾಜ್ಯದ ದಲಿತ ಸಮುದಾಯ ಇದೆ. ಯಾಕೆಂದರೆ ರಾಜ್ಯ ಕಂಡಂಥ ಸರಳ ಸಜ್ಜನಿಕೆಯ ವ್ಯಕ್ತಿ, ಮಾತೃ ಹೃದಯದ ವ್ಯಕ್ತಿ, ಯಾವುದೇ ಒಂದು ಕಪ್ಪು ಚುಕ್ಕಿಯನ್ನು ಇಕ್ಕಳದೇ ಇರುವಂಥ ಒಬ್ಬ ರಾಜಕಾರಣಿ ಯಾರಾದರೂ, ಅವ್ರು ರಾಜಕಾರಣಿ ಅನ್ನೋದಕ್ಕಿಂತ ಶಿಕ್ಷಣ ತಜ್ಞರು ಅನ್ನೋಕ್ಕೆ ಇಷ್ಟ ಬೀಳ್ತೀವಿ. ಯಾಕೆಂದರೆ ಕಳೆದ 20-30 ವರ್ಷದಲ್ಲಿ 40,000ಕ್ಕೂ ಹೆಚ್ಚು ಇಂಜಿನಿಯರ್ಗಳನ್ನ ಹೊರಗಡೆ ಕೊಟ್ಟಿರುವಂಥವ್ರು, 10,000ಕ್ಕೂ ಹೆಚ್ಚು ಡಾಕ್ಟರ್ಗಳನ್ನ ತಯಾರು ಮಾಡಿರುವಂಥವ್ರು, ಮತ್ತು ಎಜುಕೇಷನ್ನು ಕೂಡ ಬಡವನು ಕೂಡ ತಾಂತ್ರಿಕ ಶಿಕ್ಷಣವನ್ನು, ಉನ್ನತ ಶಿಕ್ಷಣವನ್ನು, ವೈದ್ಯಕೀಯ ಶಿಕ್ಷಣವನ್ನು ಪಡೆಯೋದಕ್ಕೆ ಅವಕಾಶವನ್ನು ಕಲ್ಪಿಸ್ತಾ ಇರುವಂಥ ಒಂದು ಸೇವಾ ಮನೋಭಾವದ ವ್ಯಕ್ತಿ. ಆ ಸಂಸ್ಥೆಯ ಹೆಸರೇ ಸಿದ್ಧಾರ್ಥ ಅಂತಿದೆ. ಸಿದ್ಧಾರ್ಥ ಅಂತ ಅಂದರೆ ಏನಂದ್ರೆ ಮನುಷ್ಯ ಮನುಷ್ಯನ ಪ್ರೀತಿಸುವಂಥ ವಿಚಾರಗಳನ್ನು ಜಗತ್ತಿಗೆ ಹೇಳ್ದಂಥ ವ್ಯಕ್ತಿ ಹೆಸರಿನಲ್ಲಿರುವಂಥ ಸಂಸ್ಥೆ. ಆ ಸಂಸ್ಥೆಗೆ ಒಂದು ಕಪ್ಪು ಚುಕ್ಕಿಯನ್ನು ಬಳಿಯೋದಕ್ಕೆ ಹೋಗ್ತಾ ಇರುವಂಥ ದುಷ್ಟಶಕ್ತಿಗಳನ್ನು ನಾನು ಖಂಡಿಸೋದ್ರ ಜೊತೆಗೆ ಮೊನ್ನೆ ಪರಮೇಶ್ವರ್ ಅವರಿಗೆ ನಮ್ಮ ಸಮುದಾಯ ಯಾವಾಗೂ ಅವ್ರ ಜೊತೆ ಇರ್ತದೆ ಅಂತೇಳಿ ಸಮುದಾಯ ಜನಸೇವಾ ಟ್ರಸ್ಟ್ ಪರವಾಗಿ ಅವರಿಗೆ ಬೆಂಬಲವನ್ನು ಹೇಳೋದ್ರ ಜೊತೆಗೆ ಈ ಷಡ್ಯಂತ್ರವನ್ನು ಮಾಡ್ತಾ ಇರುವಂಥ ಕೇಂದ್ರ ಸರ್ಕಾರದ ಕೆಲವರು, ರಾಜ್ಯ ಸರ್ಕಾರದ ಕೆಲವರು ಏನು ಈ ಷಡ್ಯಂತ್ರ ಮಾಡ್ತಿದ್ದು, ಪ್ರಜಾಪ್ರಭುತ್ವ ವಿರೋಧಿ ಷಡ್ಯಂತ್ರ ಇದು, ಸಂವಿಧಾನ ವಿರೋಧಿ ಷಡ್ಯಂತ್ರ ಇದು, ಜಾತಿಯ ವಿಷ ಬೀಜವನ್ನು ಬಿತ್ತುವಂಥ ಷಡ್ಯಂತ್ರ ಇದು, ಮತ್ತು ನೊಂದವರು ಕೂಡ ಮುಖ್ಯವಾಹಿನಿಗೆ ಬರೋದನ್ನು ತಡೆಯೋಕ್ಕೆ ಮಾಡ್ತಾ ಇರುವಂಥ ಷಡ್ಯಂತ್ರ ಅಂತ ಹೇಳಿ ಈ ಪತ್ರಿಕಾಗೋಷ್ಠಿಯ ಮೂಲಕ ತೀವ್ರವಾಗಿ ಕಠಿಣ ಪದಗಳಿಂದಲೇ ಖಂಡಿಸೋಕ್ಕೆ ನಾವು ಇಷ್ಟವನ್ನು ಬೀಳ್ತಾ ಇದ್ದೀವಿ.
ಕರ್ನಾಟಕ ರಾಜ್ಯ ಕಂಡ ಧೀಮಂತ ರಾಜಕಾರಣಿ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಸಿದ್ಧಾರ್ಥ ಸಂಸ್ಥೆ ಮೇಲೆ ಇಡಿ ದಾಳಿ ಮಾಡಿರೋದನ್ನು ಸಮೃದ್ಧ ಜನಸೇವಾ ಟ್ರಸ್ಟ್ ಮತ್ತು ಕರ್ನಾಟಕ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾವು ತೀವ್ರವಾಗಿ ಖಂಡಿಸ್ತೇವೆ. ಸಿದ್ಧಾರ್ಥ ಸಂಸ್ಥೆ ಈಗ ನಿನ್ನೆ ಮೊನ್ನೆ ಸ್ಥಾಪನೆಯಾದಂಥ ಸಂಸ್ಥೆ ಅಲ್ಲ. ಅವರ ತಂದೆ ಗಂಗಾಧರಯ್ಯನವರು ಸಾಕಷ್ಟು ಶ್ರಮವಹಿಸಿ ಭಿಕ್ಷೆಯನ್ನು ಬೇಡಿ ಕಟ್ಟಿದಂಥ ಸಂಸ್ಥೆ. ಶೋಷಿತ ಸಮಾಜ ಒಂದು ಶಿಕ್ಷಣ ವ್ಯವಸ್ಥೆಯನ್ನು ಅಳವಡಿಸ್ಕೊಳ್ಳಿ ಅನ್ನೋ ಅಂತರದಲ್ಲಿ ಕಟ್ಟಿದಂಥ ಒಂದು ಪ್ರಾಮಾಣಿಕ ಸಂಸ್ಥೆ. ಇಂಥ ಪ್ರಾಮಾಣಿಕ ಸಂಸ್ಥೆಯನ್ನು ಪ್ರಶ್ನೆ ಮಾಡ್ತಕ್ಕಂಥ ಮತ್ತು ಬೆವರಿನ ಹನಿಯ ಮೂಲಕ ಕಟ್ಟಿದಂಥ ಸಂಸ್ಥೆಯನ್ನು ದಾಳಿಯ ಮಾಡುವ ಮುಖಾಂತರ ಈ ಶಿಕ್ಷಣ ವಂಚಿತ ಸಮಾಜವನ್ನು ಪುನಃ ಅನಕ್ಷರಸ್ಥರಾಗಿ ಮಾಡಲಿಕ್ಕೆ ಹೊರಟಂಥ ಕಾನೂನು ವ್ಯವಸ್ಥೆಯನ್ನು ನಾವು ತೀವ್ರವಾಗಿ ಖಂಡಿಸ್ತೇವೆ. ಮತ್ತು ಶಿಕ್ಷಣ ಸಂಸ್ಥೆ ಮಾಡಿರೋದು ಎಲ್ಲ ವರ್ಗದ ಜನತೆ, ಅಲ್ಲಿ ಸಾವಿರಾರು ಲಕ್ಷಾಂತರ ಇಂಜಿನಿಯರ್ಗಳು, ವೈದ್ಯರು ಎಲ್ಲರನ್ನೂ ಸಮಾಜಕ್ಕೆ ಕೊಡುಗೆ ನೀಡಿರ್ತಕ್ಕಂಥ ಶಿಕ್ಷಣ ಸಂಸ್ಥೆ. ಈ ಶಿಕ್ಷಣ ಸಂಸ್ಥೆಯಲ್ಲೇ ಮಾತ್ರ ಅಕ್ರಮ ಆಗಿದೆ ಅನ್ನೋದನ್ನು ಈ ಉದ್ದೇಶಿತ ರಾಜಕಾರಣದ ಕೊಳಕು ಮನಸ್ಸಿನ ವ್ಯಕ್ತಿಗಳು ಈ ಥರ ಸಂಚನ್ನು ಮಾಡಿ ಪರಮೇಶ್ವರ್ರವರಿಗೆ ಮೆತ್ತಿಸಿ ಅವರ ಇಮೇಜನ್ನು ಡ್ಯಾಮೇಜ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರೋದನ್ನು ನಾವು ದಲಿತ ಸಮುದಾಯ ತೀವ್ರವಾಗಿ ಖಂಡಿಸ್ತದೆ ಮತ್ತು ಅವರ ಬೆನ್ನೆಲುಬಾಗಿ ಸದಾ ಇರ್ತದೆ. ಇಂತಹ ದಾಳಿಗಳು 100 ಮಾಡಿದರೂ ಪ್ರಾಮಾಣಿಕ ವ್ಯಕ್ತಿ ಪ್ರಾಮಾಣಿಕ ವ್ಯಕ್ತಿಯಾಗೇ ಇರ್ತಾನೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಕೇಂದ್ರ ಸರ್ಕಾರ ರಾಜಕೀಯ ದುರುದ್ದೇಶಕ್ಕೋಸ್ಕರ ಇಂತಹ ದಾಳಿಗಳನ್ನು ಮಾಡಿ ವಿರೋಧ ಪಕ್ಷದವರನ್ನು ಹಣಿಯಲಿಕ್ಕೋಸ್ಕರ, ವಿರೋಧ ಪಕ್ಷದ ಶಕ್ತಿಯನ್ನು ಕುಗ್ಗಿಲಿಸಕ್ಕೋಸ್ಕರ ಈ ಥರ ದಾಳಿಯನ್ನು ಮಾಡುವುದು ತುಂಬ ಖಂಡನಾರ್ಹ. ಒಂದು ವೇಳೆ ನೀವು ನೇರವಾಗಿ ರಾಜಕಾರಣ ಮಾಡುವುದೇ ಆದರೆ ನಿಮ್ಮ ಬೇಳೆ ಬೇಯೋದಿಲ್ಲ ಅನ್ನೋದನ್ನು ಕೇಂದ್ರ ಸರ್ಕಾರ ಮನಗಾಣಬೇಕು. ಮತ್ತು ರಾಜ್ಯ ಸರ್ಕಾರದಲ್ಲಿರ್ತಕ್ಕಂಥ ಕೆಲವು ಒಳಗೊಳಗೆ ಚಿತಾವಣೆಯಿಂದ ಇಂಥ ಅವಕಾಶಗಳನ್ನು ನೀಡಿ ಪರಮೇಶ್ವರ್ ಅವರನ್ನ ಅಣಿಯುವಂತ ಮತ್ತೆ ಮುಖ್ಯಮಂತ್ರಿ ಸ್ಥಾನಕ್ಕೇನಾದ್ರು ಇವರು ಅಭ್ಯರ್ಥಿಯಾಗಿ ಬಂದ್ಬಿಡ್ತಾರೆ ಅನ್ನೋ ಭಯದಿಂದ ಅವರನ್ನ ಹಣಿಯುವ ಹುನ್ನಾರವೇನಾರ ಆಡಿದ್ರೆ ಪರಮೇಶ್ವರರ ಬೆನ್ನಿಗೆ ಸದಾ ಈ ಸಮುದಾಯ ನಿಂತಿರ್ತದೆ. ಆ ಸಮುದಾಯವನ್ನ ಏನಾದ್ರು ನೀವು ಕೆಣಕಿದ್ದೇ ಆದಲ್ಲೇ ಮುಂದೊಂದು ದಿನ ನಾವು ಹೋರಾಟವನ್ನ ಮಾಡಬೇಕಾಗುತ್ತದೆ ಅಂತ ಈ ಮೂಲಕ ನಾವು ಪತ್ರಿಕಾ ಗೋಷ್ಠಿಯ ಮುಖಾಂತರ ಸರ್ಕಾರಕ್ಕೆ ಮತ್ತೆ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ರವಾನಿಸುತ್ತಿದ್ದೇವೆ. ಭಾರತ ರಾಜ್ಯದಾದ್ಯಂತ ಸುಮಾರು ಜಾತಿಯ ಸುಮಾರು ಸಮಾಜದ ಶಿಕ್ಷಣ ಸಂಸ್ಥೆಗಳಿವೆ. ಎಲ್ಲ ಶಿಕ್ಷಣ ಸಂಸ್ಥೆಗಳು ಹರಿಶ್ಚಂದ್ರರಾದರೆ ಈ ಸಿದ್ಧಾರ್ಥ ಸಂಸ್ಥೆ ಮಾತ್ರ ಭ್ರಷ್ಟಾಚಾರದಿಂದ ತುಳುಕಿದೆಯಾ? ಬೇರೆಯವರು ಯಾರು ಹಣವನ್ನೇ ಮಾಡಿಲ್ವಾ? ಅವರು ಜೀತ ಮಾಡ್ತಾ ಇದ್ದಾರಾ? ಸಮಾಜದ ಹಿಂದುಳಿದಿದ್ದಾರಾ? ಎಲ್ಲ ಸಾವಿರಾರು ಕೋಟಿಯನ್ನ ಲೂಟಿ ಮಾಡಿದಂಥ ಶಿಕ್ಷಣ ಸಂಸ್ಥೆಗಳನ್ನ ಬಿಟ್ಟು ಅಕ್ರಮ ಅನ್ಯಾಯಗಳನ್ನ ಮಾಡಿ ಸಂಸ್ಥೆಗಳನ್ನ ಕಟ್ಟಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳನ್ನ ಬಿಟ್ಟು ಒಬ್ಬ ಪ್ರಾಮಾಣಿಕವಾಗಿ ಒಬ್ಬ ದಲಿತ ಸಮುದಾಯದ, ಅದು ಪರಮೇಶ್ವರ್ ಅವರ ಇದರಿಂದ ಆಗಿದ್ದಲ್ಲ, ಅವರ ತಂದೆ ಮಾಡಿದಂಥ ಒಳ್ಳೆ ಒಂದು ಸಾಮಾಜಿಕ ಶಿಕ್ಷಣ ಸಂಸ್ಥೆ ಅದು. ಎಲ್ಲ ಶೋಷಿತ ವರ್ಗದವರು, ಶಿಕ್ಷಣ ವಂಚಿತರಾದವರು ಈ ಸಂಸ್ಥೆಯ ಮುಖಾಂತರ ಬರಲಿ ಅನ್ನೋ ಉದ್ದೇಶದಿಂದ ಕಟ್ಟಿದಂಥ ಸಂಸ್ಥೆಯನ್ನ ಕಳಂಕ ತರಿಸಿ ರಾಷ್ಟ್ರ ಮಟ್ಟದಲ್ಲಿ ಅವರಿಗೆ ಮತ್ತೆ ರಾಜ್ಯ ಮಟ್ಟದಲ್ಲಿ ಆ ಸಂಸ್ಥೆಗೆ ಕೆಟ್ಟ ಹೆಸರು ತರುವ ಉದ್ದೇಶ ಹುನ್ನಾರ ನಡೆಸಿರುವುದನ್ನ ಈ ದಲಿತ ಸಂಘಟನೆ ಮತ್ತೆ ಸಂಬುದ್ಧ ಜನಸೇವಾ ಟ್ರಸ್ಟು ಸಂಪೂರ್ಣವಾಗಿ ಖಂಡಿಸುತ್ತದೆ. ಒಂದು ವೇಳೆ ಇಂತಹ ಅಕ್ರಮಗಳೇನಾದರೂ ಮುಂದೆ ನಡೆದರಲ್ಲೇ ನಾವು ಉಗ್ರತರವಾದ ಹೋರಾಟವನ್ನ ಮಾಡ್ತೇವೆ ಅಂತ ಈ ಮೂಲಕ ತಮ್ಮಲ್ಲಿ ಎಚ್ಚರಿಸಿ ತಮ್ಮ ಮಾಧ್ಯಮದ ಮುಖಾಂತರ ತಿಳಿಯಲು ಪ್ರಯತ್ನ ಪಡುತ್ತೇನೆ.
ಮಾತಾಡಿದಂತಹ ಹಿರಿಯರಾಗಿರ್ತಕ್ಕಂಥ ಶಿವಶಂಕರಣ್ಣವರು ಮತ್ತು ಬೆಳ್ಳಿಯಣ್ಣವರು ಮಾತಾಡಿದ್ದಾರೆ. ಇಲ್ಲಿ ಕೆಲವೊಂದು ಅಂಶಗಳಿದ್ದಾವೆ. 2014ರಲ್ಲಿ ಕರ್ನಾಟಕ ರಾಜ್ಯ ಪ್ರದೇಶ ಕಾಂಗ್ರೆಸ್ ಸಮಿತಿಯ ರಾಜ್ಯಾಧ್ಯಕ್ಷರಾಗಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದು ಅಧಿಕಾರದ ಚುಕ್ಕಾಣಿ ಹಿಡಿಯೋದಕ್ಕೆ ಅವತ್ತಿನ ಸಂದರ್ಭದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನು ಪಟ್ಟು ಕಾಂಗ್ರೆಸ್ ಸರ್ಕಾರವನ್ನು ಅಧಿಕಾರಕ್ಕೆ ತಂದಿದ್ದರು. ದುರಂತ ಅಂದರೆ ತಮ್ಮದೇ ಆಗಿರ್ತಕ್ಕಂತಹ ಸ್ವಂತ ಪಕ್ಷದಲ್ಲಿರ್ತಕ್ಕಂಥವರೇ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಒಬ್ಬ ದಲಿತ ವ್ಯಕ್ತಿ ರಾಜ್ಯದ ಮುಖ್ಯಮಂತ್ರಿ ಗಾದಿಗೆ ಹೋಗಬಾರ್ದು ಅಂತಕ್ಕಂತಹ ಒಂದು ಉದ್ದೇಶದಿಂದ ಅವರನ್ನು ಅವರ ಕ್ಷೇತ್ರದಲ್ಲಿ ಸೋಲಿಸ್ತಕ್ಕಂತಹ ಕೆಲಸ ನಡೀತು.
ಮುಂದುವರೆದು ಕಳೆದ ಏನೋ ಒಂದು ವಿಧಾನಸಭಾ ಚುನಾವಣೆ ನಡೀತದೆ, ಆ ಸಂದರ್ಭದಲ್ಲೂ ಕೂಡ ರಾಜ್ಯದ ಒಂದು ಪ್ರಚಾರ ಸಮಿತಿಯ ಅಧ್ಯಕ್ಷರಾಗಿ ಒಂದು ಅವರದೇ ಆದಂತಹ ಒಂದು ಕೊಡುಗೆಯನ್ನು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ನೀಡಿದ್ದಾರೆ. ಮತ್ತು ಕರ್ನಾಟಕ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಯಾಗಿ ಹಿಂದೆ 2014ರಲ್ಲಿ ಸಿದ್ದರಾಮಯ್ಯ ಅವರ ಸಂಪುಟದಲ್ಲಿ ಗೃಹ ಸಚಿವರಾಗಿ, ಈಗ ಪ್ರಸ್ತುತ ಗೃಹ ಸಚಿವರಾಗಿ ಏನು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವತ್ತು ಜಾತಿ ಗಣತಿಯ ಮುಖಾಂತರ ಇವತ್ತು ಜಗಜ್ಜಾಹೀರಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು 1 ಕೋಟಿಗೂ ಮಿಗಿಲು ಪರಿಶಿಷ್ಟ ಜಾತಿ ಸಮುದಾಯದ ಜನಸಂಖ್ಯೆ ಇದೆ ಅಂತೇಳಿ ಗೊತ್ತಾದ ನಂತರ ಎಲ್ಲೋ ಒಂದು ಕಡೆ ಆ ಪರಿಶಿಷ್ಟರಿಗೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಒಂದು ಬಾರಿ ಅಧಿಕಾರದ ಒಂದು ಚುಕ್ಕಾಣಿಯನ್ನು ಕೊಡ್ತಾರೆ ಅಂತಕ್ಕಂತಹ ಸಂದೇಶ ಜನರ ಮಧ್ಯೆ ಮತ್ತು ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಿರ್ತಕ್ಕಂತಹ ಸಂದರ್ಭದಲ್ಲಿ ಅವ್ರನ್ನೆಲ್ಲೋ ಒಂದು ಕಡೆ ಮಣಿಸ್ಬೇಕು, ಈ ಒಂದು ಇಡಿಯನ್ನು ಜಾರಿ ನಿರ್ದೇಶನಾಲಯದ ಮುಖಾಂತರ ಅವರನ್ನು ಕಟ್ಟಿ ಹಾಕಬೇಕು ಅಂತಕ್ಕಂತಹ ಪ್ರಯತ್ನ ಇವತ್ತು ಏನು ಕೇಂದ್ರ ಸರ್ಕಾರ ಮತ್ತು ಸ್ವಪಕ್ಷದವರೇ ಕೆಲವರು ತಂತ್ರ ಮಾಡ್ತಾ ಇದ್ದಾರೆ ಅಂತಕ್ಕಂತಹ ಒಂದು ಅಂಶಗಳು ಇವತ್ತು ಬರ್ತಾ ಇದ್ದಾವೆ. ಇವನ್ನ ನಾವು ಒಕ್ಕೊರಲಿಂದ, ಯಾಕೆಂತಂದರೆ ಇವತ್ತು ಇದು ಹೇಳಿದ್ರೆ ತಪ್ಪಾಗಲಾರದು ಅಂತ ನಾನು ಭಾವಿಸ್ತೀನಿ. ಕಾಂಗ್ರೆಸ್ ಪಕ್ಷಕ್ಕೆ ದಲಿತ ಸಮುದಾಯ ಅಂತಕ್ಕಂಥದ್ದು ಒಂದು ರೀತಿ ಆಲದ ಮರ ಇದ್ದಂಗೆ. ಆ ಒಂದು ಆಲದ ಮರದಲ್ಲಿ ಎಷ್ಟು ಪ್ರಾಣಿ ಪಕ್ಷಿಗಳನ್ನು, ಜೀವ ಸಂಕುಲವನ್ನು ಅದು ಸಾಕ್ತದೋ ಆ ರೀತಿ ಇಡೀ ಒಂದು ನಮ್ಮ ದಲಿತ ಸಮುದಾಯ ಕಾಂಗ್ರೆಸ್ ಪಕ್ಷಕ್ಕೆ ಕಳೆದ 76 ವರ್ಷಗಳಿಂದ ಇವತ್ತು ಪೋಷಣೆ ಮಾಡ್ಕೊಂಡು ಬಂದಿದೆ ಸ್ವಾತಂತ್ರ್ಯ ನಂತರ. ಇವತ್ತೆಲ್ಲೋ ಒಂದು ಕಡೆ ಈ ರಾಜಕೀಯ ಪಕ್ಷಗಳಿಗೆ, ಕಾಂಗ್ರೆಸ್ಗೆ ಇರ್ಬೋದು, ಬೇರೆ ಬೇರೆ ಪಕ್ಷಗಳಿಗಿರ್ಬೋದು, ಇವತ್ತು ದಲಿತರ ಮತಗಳು ಬೇಕು, ದಲಿತರಿಗೆ ಅಧಿಕಾರ ಕೊಡೋದನ್ನು ನಿರಾಕರಿಸ್ತಕ್ಕಂಥದ್ದು, ಅವರಿಗೆ ಸೂಕ್ತ ಸ್ಥಾನಮಾನಗಳನ್ನ ಕೊಡದೇ ಇರತಕ್ಕಂಥದ್ದು, ಇವೆಲ್ಲವೂ ಕೂಡ ದಲಿತ ಸಮುದಾಯ ಸೂಕ್ಷ್ಮವಾಗಿ ಭಾಳ ಗಂಭೀರವಾಗಿ ಇದನ್ನು ಗಮನಿಸ್ತಾ ಇದ್ದಾರೆ. ಸೊ ಹಂಗಾಗಿ ಸ್ವಾತಂತ್ರ್ಯ ಬಂದು 76 ವರ್ಷಗಳು ಕಳೆದರೂ ಕೂಡ ನಮ್ಮ ಮತಗಳನ್ನು ಪಡೆದು ಇವತ್ತು ಅಧಿಕಾರಕ್ಕೆ ಬರ್ತಿರ್ತಕ್ಕಂತಹ ಕಾಂಗ್ರೆಸ್ ಪಕ್ಷ ಎಲ್ಲೋ ಒಂದು ಕಡೆ ಆ ಸಮುದಾಯದ ಒಬ್ಬರಿಗೆ ಯಾರಿಗಾದರೂ ಸರಿ, ಅದು ಜಿ ಪರಮೇಶ್ವರ್ ಅವರು ಅಂತಲ್ಲ, ಯಾರಿಗಾದರೂ ಸರಿ ಒಂದು ಆ ಒಂದು ಸ್ಥಾನಕ್ಕೆ ಒಂದು ಅಧಿಕಾರವನ್ನು ಕೊಡ್ತಕ್ಕಂತಹ ಕೆಲಸವನ್ನು ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ಭಾಳ ಒಂದು ಚರ್ಚಾ ವಿಷಯ. ಸೊ ಹಂಗಾಗಿ ಎಲ್ಲೋ ಒಂದು ಕಡೆ ಇವತ್ತಿನ ಒಂದು ಪರಿಸ್ಥಿತಿಯಲ್ಲಿ ಹಿಂದೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗೆ ಯಾವ ರೀತಿ ಅಧಿಕಾರ ತಪ್ಪಿಸಿದ್ರು, ಅದೇ ರೀತಿ 2014ರಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೆ ಯಾವ ರೀತಿ ಅಧಿಕಾರ ತಪ್ಪಿಸಿದ್ರು, ಈಗ ಮುಂದೆ ಬರಬೇಕಾಗಿರ್ತಕ್ಕಂತಹ ಅಧಿಕಾರವನ್ನು ಯಾವ ರೀತಿ ತಪ್ಪಿಸೋಕ್ಕೆ ಹೊರಟಿದ್ದಾರೆ. ಈ ಇಡಿಯನ್ನು ಬಿಟ್ಟು ಅವ್ರಿಗೆ ಒಂದು ಯಾವುದೇ ರೀತಿ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಇರತಕ್ಕಂತಹ ಸಜ್ಜನ ರಾಜಕಾರಣ ಮಾಡ್ಕೊಂಬಂದಿರತಕ್ಕಂತಹ ನಾಡಿನ ಒಂದು ಪ್ರಜ್ಞಾವಂತಿಕೆ ಇರತಕ್ಕಂತಹ ಒಬ್ಬ ಒಂದು ಅಸಾಮಾನ್ಯ ರಾಜಕಾರಣಿ ಅಂತ ಹೇಳಿದ್ರೆ ತಪ್ಪಲಾಗಲಾರದು. ಅಂತಹ ಒಬ್ಬ ವ್ಯಕ್ತಿಗೆ ಕಳಂಕ ತರಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಏನು ಜಾರಿ ನಿರ್ದೇಶಾಲಯದಿಂದ ಇವತ್ತು ಒಂದು ಮಣಿಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದ್ಯಾವುದು ಕೂಡ ನಡೆಯೋದಿಲ್ಲ. ಯಾಕೆಂತಂದರೆ ನಾನು ಶಿಕ್ಷಣ ಕ್ಷೇತ್ರದಲ್ಲಿ ನಾನು ಸುಮಾರು ಒಂದು 10 ವರ್ಷ 12 ವರ್ಷ ಹೋರಾಟ ಮಾಡ್ಕೊಂಬಂದಿದ್ದೀನಿ. ಇವತ್ತು ಎಜುಕೇಷನ್ ಅಂತಕ್ಕಂಥದ್ದು ಎಷ್ಟು ಕಮಾಡಿಟಿ ಆಗಿದೆ, ಎಷ್ಟು ಕಮರ್ಷಿಯಲೈಸ್ ಆಗಿದೆ ಅಂತೇಳಿ ನಮ್ಗೆ ಗೊತ್ತಿದೆ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 17 ಪ್ರೈವೇಟ್ ಯೂನಿವರ್ಸಿಟಿ ಇದ್ದಾವೆ. ಆ 17 ಪ್ರೈವೇಟ್ ಯೂನಿವರ್ಸಿಟಿಗಳು ಯಾವುದೇ ರೀತಿಯ ಯೂನಿವರ್ಸಿಟಿಯ ಮಾನದಂಡಗಳನ್ನ ಅನುಸಾರವಾಗಿ ನಡೀತಾ ಇಲ್ಲ. ಅಜೀಂ ಪ್ರೇಮ್ಜಿ ಇರ್ಬೋದು, ಆಮೇಲೆ ಇಲ್ಲಿ ಯಾವುದು ಈ ಆನೇಕಲ್ ಹತ್ರ ಒಂದಿದೆ, ಸುಮಾರು ಯೂನಿವರ್ಸಿಟಿ ಪ್ರೈವೇಟ್ ಯೂನಿವರ್ಸಿಟಿಗಳು ಕ್ಯಾಂಪಸ್ಗಳೇ ಇಲ್ಲ. ದೊಡ್ಡ ಪ್ರಮಾಣದ ರಾಜಕಾರಣಿಗಳ ಲಾಬಿಯಲ್ಲಿ ನಡೀತಾ ಇದ್ದಾವೆ. ಅವನ್ನೆಲ್ಲ ಬಿಟ್ಟು ಇವತ್ತು ಬೇರೆ ಬೇರೆ ಸಮುದಾಯದ ಶಿಕ್ಷಣ ಸಂಸ್ಥೆಗಳು ಇದ್ದಾವೆ. KLE Karnataka Lingayat education society ಇದೆ KLE, ಮತ್ತು ಒಕ್ಕಲಿಗರ ಸಂಘದ ಎಜುಕೇಷನ್ ಸೊಸೈಟಿಗಳಿದ್ದಾವೆ, ಮತ್ತು ಇನ್ನು ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳು ಇದ್ದಾವೆ. ಅವೆಲ್ಲವನ್ನು ಬಿಟ್ಟು ಎಲ್ಲೋ ಒಂದು ಕಡೆ ಒಬ್ಬ ಒಂದು ದಲಿತ ಸಮುದಾಯದ ಮಾಲೀಕತ್ವ ಇರತಕ್ಕಂತಹ, ಅದರಲ್ಲೂ ಸಮಾಜಮುಖಿಯಾಗಿ ಕೆಲಸ ಮಾಡ್ತಿರ್ತಕ್ಕಂತಹ, ಸಮಾಜಮುಖಿ ಅಂತ ಯಾಕೆ ಹೇಳ್ತೀವಿ ಅಂತಂದರೆ, ಈಗಾಗಲೇ ನಮ್ಮ ಶಿವಶಂಕರಣ್ಣ ಅವ್ರು ಹೇಳಿದ ರೀತಿಯಲ್ಲಿ ಸಿದ್ಧಾರ್ಥ ಅವರ ಹೆಸರೇ ಹೇಳ್ತಕ್ಕಂತಹ ನಿಟ್ಟಿನಲ್ಲಿ ಅದು ಒಂದು ಸಮಾಜಕ್ಕೆ ಒಂದು ಏನಾದರೂ ಒಂದು ಮಾಡಬೇಕು, ಒಳ್ಳೆಯದನ್ನು ಮಾಡಬೇಕು ಅಂತಕ್ಕಂತಹ ನಿಟ್ಟಿನಲ್ಲಿ ಸ್ಥಾಪನೆ ಆಗಿರ್ತಕ್ಕಂತಹ ಈ ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆ ಅವ್ರ ತಂದೆಯವರು ಸುಮಾರು 60 ವರ್ಷಗಳ ಹಿಂದೆ ಕಟ್ಟಿ ಬೆಳೆಸಿರ್ತಕ್ಕಂಥ ಸಂಸ್ಥೆ ಇದು. ಈಗಾಗಲೇ ಅವರು ಕೂಡ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಕೂಡ ಸ್ಟೇಟ್ಮೆಂಟನ್ನು ಇಶ್ಯೂ ಮಾಡಿದ್ದಾರೆ. 40,000 ಇಂಜಿನಿಯರ್ಗಳು, 10,000 ಡಾಕ್ಟರ್ಗಳು ಅದರಿಂದ ಹೊರಗಡೆ ಬಂದಿದ್ದಾರೆ. ಇಷ್ಟು ಒಂದು ಜನಸಂಖ್ಯೆಯಲ್ಲಿ ಇರ್ತಕ್ಕಂತಹ ಪದವೀಧರರು ಹೊರಗಡೆ ಬಂದಿದ್ದಾರೆ ಅಂತಂದರೆ, ಆ ಶಿಕ್ಷಣ ಸಂಸ್ಥೆ ದೇಶ ಕಟ್ತಕ್ಕಂತಹ ಒಂದು ಕೈಂಕರ್ಯದಲ್ಲಿ ಅದು ತೊಡಗಿಸ್ಕೊಂಡಿದೆ ಅಂತೇಳಿ ಅರ್ಥ. ಈಗ ವೈದ್ಯರನ್ನ ತಯಾರು ಮಾಡಿ ಸಮಾಜಕ್ಕೆ ಬಿಡೋದು ಅಂತಕ್ಕಂಥ ಪ್ರಶ್ನೆ ಅಂತಂದರೆ, ಅದು ಒಂದು ಸಮಾಜದ ಒಂದು ದೇಶ ಕಟ್ತಕ್ಕಂತಹ ಒಂದು ಕಾಯಕಲ್ಪದಲ್ಲಿ ತೊಡಗಿಕೊಂಡಿದ್ದಾರೆ ಅವರು ಅಂತೇಳಿ. ಹಾಗಾಗಿ ಈ ರೀತಿ ಒಂದು ಇಡಿಯನ್ನು ಬಿಟ್ಟು ಒಂದು ಯಾವುದೇ ರೀತಿ ಕಪ್ಪು ಚುಕ್ಕೆಯಲ್ಲಿ ಇರತಕ್ಕಂತಹ ಒಬ್ಬ ರಾಜಕಾರಣಿಯನ್ನು, ಸಜ್ಜನ ರಾಜಕಾರಣಿಯನ್ನು ಈ ಒಂದು ವಿಚಾರದಲ್ಲಿ ಅವರಿಗೆ ಕಪ್ಪು ಮಸಿ ಬಳಿಬೇಕು, ಕಪ್ಪು ಚುಕ್ಕೆಯನ್ನು ತರಬೇಕು, ಅವರನ್ನು ಈ ಇಡಿ ಮುಖಾಂತರ ಮಣಿಸ್ಬೇಕು ಅಂತಕ್ಕಂತಹ ಒಂದು ಉದ್ದೇಶದಿಂದ ಇವತ್ತೇನು ಕೇಂದ್ರ ಸರ್ಕಾರ ಮತ್ತು ಕೆಲವು ನಾಯಕರು ಮಾಡ್ತಾ ಇದ್ದಾರೆ. ಈ ಕೂಡಲೇ ಬಿಡಬೇಕು. ಬಿಡದೆ ಹೋದರೆ ಮುಂದಿನ ದಿನಗಳಲ್ಲಿ ಇಡೀ ದಲಿತ ಸಮುದಾಯ ಒಕ್ಕರಲಿನಿಂದ ಬೀದಿಗಿಳಿಯುತ್ತೆ, ಬೀದಿಗಿಳಿಯುತ್ತೆ. ಯಾಕೆಂತಂದರೆ ನಮ್ಮ ಕೆಲಸ ಕೇವಲ ಮತ ಹಾಕೋದಷ್ಟೇ ಅಲ್ಲ, ಮತ ಹಾಕಿದ ನಂತರ ನಮ್ಮ ಹಕ್ಕುಗಳನ್ನ ಕೇಳೋದಕ್ಕೆ ನಾವು ಬೀದಿಗಿಳಿತೀವಿ ಅಂತಕ್ಕಂತಹ ಒಂದು ಸಂದೇಶವನ್ನು ಮತ್ತು ಇಡೀ ರಾಜ್ಯದ ದಲಿತ ಸಮುದಾಯ ಮತ್ತು ನಿಮ್ಮನ್ನು ಪ್ರೀತಿಸಕ್ಕಂತಹ ಕೋಟ್ಯಾಂತರ ಒಂದು ಅಭಿಮಾನಿಗಳು, ಹಿತೈಷಿಗಳು ಇವತ್ತು ಈ ನಾಡಿನಲ್ಲಿದ್ದಾರೆ. ಅವರೆಲ್ಲರೂ ಕೂಡ ನಿಮ್ಮೊಂದಿಗಿದ್ದೀವಿ. ಯಾವುದೇ ರೀತಿ ಧೈರ್ಯವನ್ನು ಕಳ್ತ್ಕಂತಕ್ಕಂತಹ, ಕುಂತಕ್ಕಂತಹ ಕೆಲಸವನ್ನು ಅವರು ಮಾಡೋದಿಲ್ಲ. ಅವ್ರ ಜೊತೆ ಪ್ರಾಮಾಣಿಕವಾಗಿ ಮಾಗಡಿ ತಾಲೂಕಿನ ಜನತೆ, SC ST ಸಮುದಾಯ ಅವರಿಂದ ಇದೆ ಅಂತಕ್ಕಂಥ ಸಂದೇಶವನ್ನು ನಾವು ಈ ಪತ್ರಿಕಾಗೋಷ್ಠಿ ಮುಖಾಂತರ ನೀಡ್ತಾ ಇದ್ದೀವಿ.
HD reaction.
HD Kumaraswamy ಅವರು ಹೇಳಿದ್ದಾರೆ, ಆದರೆ ಗಾಳಿಯಲ್ಲಿ ಒಂದು ಗುಂಡೋಡಿಸ್ತಕ್ಕಂಥ ಕೆಲಸ ಅವರು ಮಾಡಬಾರ್ದು. ನೇರವಾಗಿ ಆರೋಪ ಮಾಡಬೇಕು. ಸ್ವಪಕ್ಷ ಅಂತಂದರೆ ಈಗ ಸಿದ್ದರಾಮಯ್ಯ ಅವರು ಮಾಡ್ತಾವ್ರ, DK Suresh ಅವರು ಮಾಡ್ತಾರ, ಶಿವಕುಮಾರ್ ಅವರು ಮಾಡ್ತಾವ್ರ, ಅಥವಾ MB Patil ಅವರು ಮಾಡ್ತಾವ್ರ, ಯಾರು ಮಾಡ್ತಾವ್ರೆ ಅನ್ನೋದನ್ನ ಹೇಳ್ಬೇಕಲ್ಲ ಅವರು.
ದಲಿತ ಸಮುದಾಯದವರು ಮುಖ್ಯಮಂತ್ರಿ ಆಯ್ತಾರೆ ಅಂತ ಹೇಳ್ಬಿಟ್ಟು ಸ್ವಪಕ್ಷದವರು ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟು.
ದಲಿತ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಆ ಥರದೊಂದು ವಾತಾವರಣ ಇದೆ, ಖಂಡಿತ ಇದೆ. ಮುಂದಿನ ದಿನಗಳಲ್ಲಿ ಡಾಕ್ಟರ್ ಜಿ. ಪರಮೇಶ್ವರ್ ಸಾಹೇಬರು ಈ ರಾಜ್ಯದ ಒಂದು ಮುಖ್ಯಮಂತ್ರಿ ಗಾದಿಗೆ ಯಾವ ಕೂರ್ತಾರೆ ಅಂತಕ್ಕಂತಹ ಒಂದು ಸಂದೇಶ ಇವತ್ತು ಜನಜನಿತವಾಗಿದೆ. ಅವರು ಆ ದೃಷ್ಟಿ ಇಟ್ಕೊಂಡು ಹೇಳಿದ್ದಾರೆ. ಆದರೆ ಅದು ನೇರವಾಗಿ ಅವರು ಹೇಳ್ಬೇಕಲ್ಲ, ಯಾರು ಈಗ ಸುಮ್ಮನೆ ಊಹಾಪೋಹ ಹೇಳಿದ್ರೆ ಅದನ್ನು ಯಾವ ರೀತಿ ನಂಬಕ್ಕಾಗುತ್ತೆ?
ಇಲ್ಲ, ಅದು ನೀವು ಹೇಳಿದ್ದಕ್ಕೆ ನಾವು ಮೊದಲೇ ಹೇಳಿದ್ದೀವಿ, ಕೇಂದ್ರ ಸರ್ಕಾರದ ಇಡಿ ಜೊತೆಗೆ ಆಳುವ ವರ್ಗದಲ್ಲಿರುವಂಥ, ಆಳುವ ಪಕ್ಷದಲ್ಲಿರುವಂಥ ಕೆಲವು ಜಾತಿವಾದಿಗಳು ದಲಿತರು ಮುಂಚೂಣಿಗೆ ಬರೋದನ್ನ ಇಷ್ಟ ಬೀಳದೆ ಇರುವಂಥವ್ರು ಕೂಡ ಪರೋಕ್ಷ ಷಡ್ಯಂತ್ರ ಮಾಡ್ತಾರೋ ಸುದ್ದಿ ದಟ್ಟವಾಗಿದೆ. ಇದನ್ನು ಕೂಡ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಆ್ಯಕ್ಚುಲಿ ಇಲ್ಲ ಅಂತ ಹೇಳ್ತಿಲ್ಲ, ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ.
ಕರೆಯ ಬರ್ಲಿ ಹೋಗ್ಲಿ ಕೊನೆ.
ಸರಿ, ಚಿಕ್ಕರಾಜ್ ಅವ್ರು ಈ ಕಡೆ ನೋಡಿ.